ಬಹಳ ಮೃದುವಾದ ಬನ್ಸ್ ಮಾಡಿದ್ದೇನೆ ನೋಡಿ, ಒಳಗಡೆ ತುಂಬಿಕೊಂಡಿದೆ, ಚೆನ್ನಾಗಿದೆ ಬಾಳೆಹಣ್ಣಿನ ಬನ್ಸು. ಇದು ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಮೊದಲ ಬಾರಿಗೆ ನಮ್ಮನೆ ಯೂಟ್ಯೂಬ್ ಚಾನಲ್ ನೋಡ್ತಿರೋ ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನಗೆ ನನ್ನ ರೆಸಿಪಿಗಳಿಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಕಮೆಂಟನ್ನು ಹಾಕಿ ಅಂತ ಹೇಳ್ತಾ welcome to my ನಮ್ಮನೆ ಯೂಟ್ಯೂಬ್ ಚಾನಲ್. ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಬನ್ಸ್ ಮಾಡಬೇಕು ಅಂತಿದ್ದೇನೆ. ಬನ್ಸ್ ಮಾಡೋದಕ್ಕೆ ನಾನೀಗ 4 ಒಳ್ಳೆ ಹಣ್ಣಾದ, ತುಂಬ ಮಾಗಿದ ಹಣ್ಣು ಅಂತ ಹೇಳ್ತೇವೆ, ಮಾಗಿದ ಬಾಳೆಹಣ್ಣನ್ನು 4 ಹಣ್ಣು ತಗೊಂಡಿದ್ದೇನೆ. ಇದನ್ನೀಗ ಮೊದಲಿಗೆ ನಾನು ಮಿಕ್ಸ್ ಜಾರಿಗೆ ಹಾಕ್ಕೊಳ್ತೇನೆ. ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೇನೆ. ಈಗ ಅದಕ್ಕೆ 2 ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳ್ತೇನೆ. ಈಗ ಇದಕ್ಕೆ ಒಂದು 4 ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ತೇನೆ. ಈಗ ಮಿಕ್ಸಿಯಲ್ಲಿ ಇಟ್ಟು ಇದನ್ನು ಮ್ಯಾಶ್ ಮಾಡ್ಕೊಂಡು ಬರ್ತೇನೆ ಚೆನ್ನಾಗಿ. ಅದು ಬಾಳೆಹಣ್ಣು, ಮೊಸರು, ಸಕ್ಕರೆ ಒಂದಾಗಿ ಮಿಕ್ಸ್ ಆಗಬೇಕು, ಪುಡಿ ಆಗಬೇಕು, ಚೆನ್ನಾಗಿ ನೈಸ್ ಆಗಬೇಕು. ಬಾಳೆಹಣ್ಣು ಗಟ್ಟಿ ಸಿಗಬಾರ್ದು. ನೋಡಿ, ಈ ಥರ ರುಬ್ಬಿಕೊಂಡು ಬಂದಿದ್ದೇನೆ. ಇದನ್ನು ಒಂದು ಬಾಣಲೆಗೆ ಹಾಕ್ಕೊಳ್ತೇನೆ. ಈಗ ಈ ಮಿಶ್ರಣಕ್ಕೆ ನಾನು ಒಂದು 1/4 ಸ್ಪೂನಷ್ಟು ಅಡುಗೆ ಸೋಡವನ್ನು ಸೇರಿಸ್ಕೊಳ್ತೇನೆ. ಹಾಗೆಯೇ 1.5 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಹಾಗೆಯೇ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ತೇನೆ. ಈಗ ಇದೆಲ್ಲವನ್ನು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೇನೆ. ಈಗ ಕ್ಲೀನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ಮೈದಾ ಪೌಡ್ರನ್ನು ಹಾಕ್ಕೊಳ್ತೇನೆ. ಮೈದಾ ಹುಡಿಯನ್ನು ನೋಡಿ 1 ಕಪ್ ತೊಗೊಂಡಿದ್ದೇನೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ. ನಾನು ತಗೊಂಡಿರುವ ಮಿಶ್ರಣಕ್ಕೆ 1 ಕಪ್ಪು ಮೈದಾವನ್ನು ಸೇರಿಸಿದ್ದೇನೆ. ನೋಡಿ, ಇದು ಹಾಗೇ ನೀರಿದೆ, ಇದು ಸಾಕಾಗಿಲ್ಲ ಅಂತ ಗೊತ್ತಾಗ್ತದೆ. ಈಗ ನಾವು ಇನ್ನೂ ಸ್ವಲ್ಪ ಮೈದಾವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನಾವು ಮಾಡಿರೋ ಮಿಶ್ರಣದ ಮೇಲೆ ಅದು ಹೊಂದ್ಕೊಂಡಿರ್ತದೆ.
ಈಗ ನಾನು ಸುಮಾರು 1.75 ಕಪ್ಪಷ್ಟು ಮೈದಾವನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಹದಕ್ಕೆ ಬಂದಿದೆ. ಇದಕ್ಕೀಗ ಸ್ವಲ್ಪ ಎಣ್ಣೆಯನ್ನು ಕೈಗೆ ತಾಗಿಸ್ಕೊಳ್ತೇನೆ ಇದನ್ನು ಮಿಕ್ಸ್ ಮಾಡಲಿಕ್ಕೆ. ಈಗ ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಅದಕ್ಕಿಂತ ಮೆತ್ತಗಿದೆ ನೋಡಿ, ನಿಮ್ಗೆ ಗೊತ್ತಾಗ್ಬೋದು, ಈ ಹದಕ್ಕೆ ಬಂದಿದೆ. ಇದನ್ನು ಕ್ಲೀನಾಗಿ ಉಂಡೆ ಮಾಡಿ ಈ ಥರ ಒಂದು 4 ಗಂಟೆ ಕಾಲ ನಾನು ಇದನ್ನು ಮುಚ್ಚಿಡ್ತೇನೆ. ಸ್ವಲ್ಪ ಎಣ್ಣೆಯನ್ನು ಇದರ ಮೇಲೆ ಹಾಕಿ ಇಡ್ತೇನೆ. ನೋಡಿ, ಈ ಥರ ಎಣ್ಣೆಯನ್ನು ಸವರಿ ಇಡೋದ್ರಿಂದ ಹಿಟ್ಟು ಗಟ್ಟಿಯಾಗೋದಿಲ್ಲ, ಅಂದರೆ ಮೇಲ್ಪದರು ಗಟ್ಟಿಯಾಗೋದಿಲ್ಲ. ಹೀಗೆ ಇದಕ್ಕೆ ಮುಚ್ಚಿಡ್ತೇನೆ. 4 ಗಂಟೆ ನಂತರ ಇದನ್ನು ಮಾಡ್ಬೋದು. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು, ಈಗ 4 ಗಂಟೆ ಕಾಲ ಇದನ್ನು ನೆನೆಸಿಟ್ಟಿದ್ದೇನೆ ಈ ಥರ ಕಲಸಿ. ಈಗ ಇದನ್ನು ಒಂದು ಸಲ ಹಾಗೇ ಕೈಯಲ್ಲಿ ಇದನ್ನು ನಾದಿಕೊಳ್ತೇನೆ. ಈಗ ನಾನು ನಾದ್ಕೊಂಡು ಈಗ ಒಂದು ಉಂಡೆ ಆಗುವಷ್ಟನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ತೇನೆ, ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೊಳ್ತೇನೆ. ಕೈಯಲ್ಲೇ ಮಾಡ್ಕೊಳ್ಬೋದು. ಹಾಗೆ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಇಟ್ಕೊಂಡಿದ್ದೇನೆ. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೇನೆ. ಎಣ್ಣೆ ಬಿಸಿಯಾಗಲೇ ಈ ಥರ ಕೈಯಲ್ಲೇ ಸ್ವಲ್ಪ ಪೌಡ್ರನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ಬೋದು. ಇದೇನು ಕರೆಕ್ಟ್ ಶೇಪ್ ಬರಬೇಕು ಅಂತೆಲ್ಲ ಇಲ್ಲ, ರೌಂಡೇ ಬರಬೇಕು ಅಂತ. ಚೆನ್ನಾಗಿ ಬಂದಿದೆ. ತುಂಬ ಡಸ್ಟ್ ಇರೋದಾಗೆ ನೋಡ್ಕೊಳ್ಳಿ, ಎಣ್ಣೆ ಹಾಳಾಗ್ತದೆ. ನೋಡಿ, ಇಷ್ಟು ದಪ್ಪ ಇದೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಬನ್ಸನ್ನು ನಿಧಾನವಾಗಿ ಎಣ್ಣೆ ಒಳಗೆ ಬಿಡ್ತೇನೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ತುಂಬ ದೊಡ್ಡ ಉರಿ ಇಟ್ಕೊಳ್ಳೋದು ಬೇಡ. ಚೆನ್ನಾಗಿ ಬಬಲ್ ಬಂದಿದೆ ನೋಡಿ. ಬನ್ಸಿಗೆ ಮತ್ತು ಈ ಸರಿಯಾದ ಆಕಾರ ಬೇಕು ಅಂತಿಲ್ಲ, ಹೇಗಿದ್ದರೂ ಆಗ್ತದೆ. ರೌಂಡ್ ಬಂದರೆ ಚೆನ್ನಾಗಿರ್ತದೆ ನೋಡಲಿಕ್ಕೆ ಅಂತ.
ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ದೊಡ್ಡ ಉರಿಯಲ್ಲಿ ಕಾಯಿಸಿದರೆ ಅದು ಸೀದು ಹೋಗುವ ಸಾಧ್ಯತೆ ಇದೆ, ಅಂದರೆ ಕಪ್ಪಾಗ್ಬೋದು ಇದು ಜಾಸ್ತಿ ಇದಾದರೆ. ಒಳಗಡೆ ಬೇಯಲ್ಲ, ಮೇಲೆ ಮಾತ್ರ ಕಲರ್ ಚೇಂಜ್ ಆಗ್ತದೆ. ಸಣ್ಣ ಉರಿಲಿ ಆದರೆ ಒಳಗಿಂದಲೇ ಚೆನ್ನಾಗಿ ಬೇಯ್ತದೆ. ಈಗ ಒಂದು ಬನ್ಸ್ ತಗೊಂಡಿದ್ದೇನೆ, ಮತ್ತೊಂದು ಹಾಕಿದ್ದೇನೆ. ಈಗ ಈಗ ಬನ್ಸ್ ರೆಡಿಯಾಗಿದೆ ನೋಡಿ, ಈ ಥರ ಬಂದಿದೆ. ಮುರಿದು ತೋರಿಸ್ತೇನೆ. ಭಾಳ ಸಾಫ್ಟಾಗಿ ಬಂದಿದೆ ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಮಂಗಳೂರು ಸ್ಟೈಲು ಬಾಳೆಹಣ್ಣಿನ ಬನ್ಸ್ ರೆಡಿಯಾಗಿದೆ. ನೀವು ಮಾಡಿ ಬನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ.